ಬಾಲ ಸನ್ಯಾಸಿಯ ಕತೆ ಅಂದ್ರೆ ಕೊಣ್ಣೂರು ಪ್ರಭುದೇವ ಶ್ರೀಗಳು ಅಂದ್ರೆ ಇತ್ತಾಗ ನಮ್ಮ ಗೋಕಾಕ್ ತಾಲೂಕು ಕಡೆ ಒಂದಿಷ್ಟು ಮಂದಿ ಗೊತ್ತದ, ಜಮಖಂಡಿ ತಾಲೂಕು ಈ ಥರ ಕಡೆ ಎಲ್ಲ ಕೊಣ್ಣೂರು ಪ್ರಭುದೇವ ಶ್ರೀಗಳು ಗೊತ್ತದಾರ. ನಾನು ಅವ್ರದ್ದು 10ನೇತಿದ್ದ ಪ್ರವಚನ ಕೇಳಿದ್ನಿ. ಕೇಳಿದಾಗ ಒಂದು ಕತೆ ಹೇಳಿದ್ರು ಅವ್ರು ತಮ್ಮ ಬಾಲ್ಯದಲ್ಲಿಂದ. ಏನಂದ್ರೆ ಅವರು ಗುರುಮಾತೆ ಅಂದ್ರೆ ಶಿಕ್ಷಕರು 2 ಸಲ ಮಗ್ಗಿ ಬಾಯ್ಪಾಠ ಮಾಡ್ಕೊಂಬ ಅಂದಿದ್ರಂತ. ಅವ್ರ ದೋಸ್ತರು ಮಾಡ್ಕೊಂಡು ಹೋಗಿರತ್ತಲ್ಲ, ಇವರು ಮಾಡ್ಕೊಂಡು ಹೋಗಿರ್ಕಿಲ್ಲಂತ. ಮಾಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅವ್ರ ದೋಸ್ತರನ್ನ ಬಡ್ದ ತೆಳಗೆ ನಾಲ್ಕು ನಾಲ್ಕು ಬಡದ ತೆಳಗೆ ಕುಣ್ಸಿದ್ರಂತ. ಆದ್ರೆ ಕೊಣ್ಣೂರು ಪ್ರಭುದೇವ ಶ್ರೀಗಳ 4 ಬಡದ ಮ್ಯಾಗ ಎಬ್ಬಿಸಿ ನಿಲ್ಸಿದ್ರಂತ. ಕೇಳಿದ್ರಂತ ಅವ್ರು, ಯಾಕ್ರಿ ಟೀಚರ ಮತ್ತು ಅವ್ರನ್ನ ಬಡದು ಸುಮ್ಮ ಕುಣ್ಸಿರಿ, ನನ್ರ ಮ್ಯಾಗ ಎಬ್ಬಿಸಿ ನಿಲ್ಸಿರಿ ಯಾಕ್ರಿ ಮೇಡಮ್ಮ ಅಂದ್ರಂತ. ಮೇಡಮ್ ಹೇಳಿದ್ರಂತ ಅವ್ರು, ಅಂದರೆ ಟೀಚರ್ ಹೇಳಿದ್ರಂತ ಏನಂದ್ರೆ, ನೋಡಪ್ಪ ಅವ್ರೇನ್ರಿ ಇವತ್ತು ತಪ್ಪು ಮಾಡಿದ್ರೆ ಅವ್ರ ಜೀವನದಾಗ ಅಷ್ಟು ಹಾಳಾಗ್ತಾರೆ, ಅವ್ರ ಮನೆತನ ಅಷ್ಟು ಹಾಳಾಗತ್ತೆ. ಆದ್ರೆ ನೀ ಏನರ ತಪ್ಪು ಮಾಡಿದೆ ಅಂದ್ರೆ ಇಡೀ ಸಮಾಜನ ಹಾಳಾಗುತ್ತೆ. ನಾಳೆ ಸಾವಿರ ಸಾವಿರ ಮಂದಿಗೆ ಪ್ರವಚನ ಹೇಳಾವದಿ, ಒಳ್ಳೆಯ ಉದ್ದೇಶಗಳನ್ನು ಬಿತ್ತರಿಸೋದಿ, ಸಮಾಜ ಸುಧಾರಣೆ ಮಾಡುವಂಥ ಒಬ್ಬ ಬಾಲ ಸನ್ಯಾಸಿ, ಅದಕ್ಕೆ ನಿನಗೆ ಅವ್ರಕ್ಕಿಂತ ನಾಲ್ಕು ಹೆಚ್ಚು ಬಡ್ದನು ಎಬ್ಬಿಸಿ ಅಂತಂದ್ರಂತ. ಮೊದಲೊಂದು ಮಾತಿತ್ರಿ, ಚಡಿ ಚಮ್ ಚಮ್ ವಿದ್ಯಾ ಘಮ್ ಘಮ್ ಅಂತೆ. ಅಂದ್ರೆ ಮಕ್ಳು ತಪ್ಪು ಮಾಡ್ರೆ ನಾ ಕಟ್ಟಿರೆ ತಿಳಿ ಹೋಗಿಬಿಡ್ತಿದ್ರು. ಆದ್ರೆ ಈಗ ಏನು ಮಾಡಾಕತ್ತೀವಿ ನಾವು ಶಿಕ್ಷಕರಾದಂಥವ್ರು ಕಟ್ಯಾಕ ಅಂಜಿಕೆ ಬರಾಕತ್ತೈತಿ. ಯಾಕಂದ್ರೆ ಪೋಷಕರು ಬಂದು ಬಿಡ್ತಾರೆ ಆ ಕಡೆಯಿಂದ, ನನ್ನ ಮಕ್ಕಳನ್ನ ಎದಕ್ಕೆ ಬಡದ್ರಿ ನೀವು ಅಂತ ಹೋಗ್ಬಿಟ್ಟತ್ರಿ. ಯಾರಿಗೂ ಬಡಿಯಂಗಿಲ್ಲ, ಏನೂ ಹೇಳಂಗಿಲ್ಲ. ನಮ್ದು ಎಷ್ಟು ಕರ್ತವ್ಯ ಅಷ್ಟು ಮಾಡಿ ಹೋಗುವಂಥದ್ದು ಬಂದುಬಿಟ್ಟದ ಈಗ.